Hello guys, welcome back to my YouTube channel.
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದ.
ಇವತ್ತಿನ ಲಾಗ್ ಏನಪ್ಪ ಅಂತಂದರೆ ಗುರುವಾರ, ಪ್ರತಿ ಗುರುವಾರ ರಾಯರಿಗೆ ನಾವು ಪೂಜೆ ಮಾಡ್ತೀವಿ. ಈ ಲಾಗ್ನಲ್ಲಿ ಅಪ್ಪನಿಗೆ ನೈವೇದ್ಯ ಏನು ಮಾಡ್ತೀವಿ, ಅದೇ ಥರ ಪೂಜೆ ಯಾವ ಥರ ಅಲಂಕಾರ ಮಾಡ್ತೀವಿ ಪ್ರತಿಯೊಂದು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋ ಬರೋಕ್ಕೆ ಮುಂಚೆ ನಮ್ಮ ಚಾನಲ್ಗೆ ನೀವು ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ ಗಾಯ್ಸ್.
ಗಾಯ್ಸ್, ಹಂಗೆ ನಂದು ಒಂದು ಯೂಟ್ಯೂಬ್ ಚಾನಲ್ ಐತೆ, ಪಾರಿವಾಳ ಕನ್ನಡಿಗ ಯೂಟ್ಯೂಬ್ ಚಾನಲ್ ಅಂತ. ಅಲ್ಲೂ ಹೋಗಿ ನಾನು ಸಬ್ಸ್ಕ್ರೈಬ್ ಆದ್ರೆ ಮಾಡ್ಕೊಳ್ಳಿ ಗಾಯ್ಸ್. ಅದು ಹೇಳಕ್ಕೆ ಇಷ್ಟಪಡ್ತೀನಿ ಗಾಯ್ಸ್.
ದೇವಕಿ ನಂದನ ಯಾದವ ಕೃಷ್ಣನ ಭಜಿಸುವ ಶರಣ ಗುರುವೇ, ಜಾನಕಿ ರಮಣನ ಶ್ರೀ ಜಯ ರಾಮನ ಪೂಜಿಪ ಹರಿಯ ಮಗುವೇ. ದೇವಕಿ ನಂದನ ಯಾದವ ಕೃಷ್ಣನ ಭಜಿಸುವ ಶರಣ ಗುರುವೇ, ಜಾನಕಿ ರಮಣನ ಶ್ರೀ ಜಯ ರಾಮನ ಪೂಜಿಪ ಹರಿಯ ಮಗುವೇ. ಮಾಧವನ ಮಧು.
ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಅಪ್ಪ ತಂದೆ, ನನ್ನ ಪ್ರಾಣ ಇರೋ ಅಷ್ಟು ದಿವಸ ಚಪ್ಪಲಿ ಹಾಕಲ್ಲ ಗುರುವಾರ ಹೊತ್ತು. ನಾನು ನಿಷ್ಠೆಯಾಗಿ ಪೂಜೆ ಮಾಡ್ತೀನಿ. ನನಗಾಗೋ ಕೆಲಸಗಳೆಲ್ಲ ಬೇಗ ಆಗಂಗೆ ನನಗೆ ದಾರಿ ಮಾಡಿಕೊಡು ತಂದೆ. ನನ್ನ ಪ್ರಾಣ ಇರೋ ಅಷ್ಟು ದಿವಸ ನಾನು ಚಪ್ಪಲಿ ಹಾಕಲ್ಲ ತಂದೆ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಅಪ್ಪ ತಂದೆ, ತುಂಬ ಸಂತೋಷ ಆಗ್ತೈತಪ್ಪ.
ಕರುಣಾಲಯವೇ ಮಂತ್ರಾಲಯ ನಮ್ಮ ಸ್ಮರಣೆ, ಶಾಶ್ವತನೇ ಪರಿಪೂರಣನೇ ರಾಘವೇಂದ್ರ ಪ್ರಭುವೇ.
ಬಂದಿರೋದು ನಿಜಾನೇ ಆದರೆ, ನನ್ನ ಕನಸು ನಿಜಾನೇ ಆಗಿದ್ದರೆ. ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಅಪ್ಪ ತಂದೆ, ನೀನು ನಿನ್ನೆ ಬಂದಿರೋದು ನನ್ನ ಕನಸಲ್ಲಿ ನಿಜಾನೇ ಆದರೆ ಹೂ ಪ್ರಸಾದ ಕೊಡು ತಂದೆ. ಪ ಕೊಡಪ್ಪ ತಂದೆ. ನಾನೇ ಮಗಳೇ ಬಂದು ನಿನಗೆ ಕಾಣಿಸಿರೋದು ಅಂದ್ಬಿಟ್ಟು ನನಗೂ ಪ್ರಸಾದ ಕೊಡಪ್ಪ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ.
ಆನಂದ ಶಯನ ಅನಂತನ ನಯನ ನೋಡುವ ನಿಮ್ಮ ನಳಿನ, ವೀಣೆಯ ನುಡಿಸಿ ನಾದವ ಬೆರಿಸಿ ನಂದನ ಕರೆವ ವದನ. ಆನಂದ ಶಯನ ಅನಂತನ ನಯನ ನೋಡುವ ನಿಮ್ಮ ನಳಿನ, ವೀಣೆಯ ನುಡಿಸಿ ನಾದವ ಬೆರೆಸಿ ನಂದನ ಕರೆವ
ನೋಡಿ ಗೈಸ್, ನಮ್ಮ ಪೂಜೆಗೆ ಮೆಚ್ಚಿ ಇವತ್ತು ಅಪ್ಪ ಎರಡು ಸರಿ
ಏ
ವದನ.
ಪೂಜೆ ಪ್ರಸಾದ ಕೊಟ್ಟವ್ರೆ.
ರಾಘು, ಬಾರ ಈ ಕಡೆ.
ಭಾಗ್ಯವಿದು ಗುರು ಭಾಗ್ಯವಿದು
ಓಂ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಭಾರತಿ ರಮಣನ ಬಕುತರ ಪೊರೆಯುವ ಯೋಗಿಯೇ ರಾಘವೇಂದ್ರ, ಸಾರಥಿ ಕೃಷ್ಣನ
ರಾಘವೇಂದ್ರಾಯ ನಮಃ. ಓಂ ಶ್ರೀ ಪೂಜಾ ಕಾಪಾಡು ತಾಯಿ ನಮ್ಮಮ್ಮ. ಇಂಡಿಯಾ ಕುಮಾರಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಭಾರತಿ ರಮಣನ ಬಕುತರ ಪೊರೆಯುವ ಯೋಗಿಯೇ ರಾಘವೇಂದ್ರ,
ತಂದೆ, ಅಷ್ಟೇ ಅಟ್ರು ಬೇಗ ಬರಲಪ್ಪ ತಂದೆ. ಅದೇ ಒಂದು ಯೋಚನೆ ಆಗ್ಬಿಟ್ಟೈತಪ್ಪ ನನಗೆ. ರಾತ್ರಿ ಹಗಲು ನಿದ್ದೆ ಬರಲ್ಲ ನನ್ಗೆ. ಸ್ಟೇಟ್ ಒಂದು ಬರಂಗೆ ಮಾಡಿಕೊಡಪ್ಪ ಅಮ್ಮ ತಾಯಿ. ನಮ್ಮಮ್ಮ ಅಪ್ಪ ರಾಘಪ್ಪ, ಅಷ್ಟೇ ಆರ್ಡ್ರ್ ಬರಂಗೆ ಮಾಡಿಕೊಡು ತಂದೆ. ಅಷ್ಟೇ ಆರ್ಡ್ರ್ ಮಾಡಿಕೊಟ್ಟು ನಿನ್ನ ಸ್ಥಳಕ್ಕೆ ಕರ್ಕೊಪ್ಪ. ಮಂತ್ರಾಲಯಕ್ಕೆ ಬರೋದಕ್ಕೆ ಆಗ್ತಾ ಇಲ್ಲ ತಂದೆ ನನಗೆ, ದಾರಿ ಮಾಡಿಕೊಡಪ್ಪ. ಪಾ ತಂದೆ, ದಾರಿ ಮಾಡಿಕೊಡಪ್ಪ, ಬರೋದಕ್ಕೆ ದಾರಿ ಮಾಡಿಕೊಡು. ನನ್ನ ಕೆಲಸಗಳು ಎಷ್ಟು ನಿಂತೋಗವೆ, ಎಲ್ಲ ಕೆಲಸಗಳಾಗಂಗೆ ಮಾಡಿಕೊಡಪ್ಪ ರಾಘಪ್ಪ. ರಾಯಪ್ಪ ತಂದೆ ರಾಮಪ್ಪ.
ರಂಗನ ಭಜಿಸುವ ಭಂಗವ ಬಿಡಿಸುವ ತರಂಗವೇ ತುಂಗಭದ್ರ, ಬಂದವ ಕಳೆಯುವ ಭಕ್ತಿಯ ತಿಳಿಸುವ ಭಾನುವೇ ರಾಘವೇಂದ್ರ.
ನೋಡಿ ಗೈಸ್, ಇವತ್ತಿನ ಗುರುವಾರದ ಲಾಗು ಪೂಜೆ ಅಂತೂ ತುಂಬ ಅದ್ಭುತವಾಗಿ ಆಯಿತು.
ರಂಗನ ಭಜಿಸುವ ಭಂಗವ ಬಿಡಿಸುವ ತರಂಗವೇ ತುಂಗಭದ್ರ, ಬಂದವ ಕಳೆಯುವ ಭಕ್ತಿಯ ತಿಳಿಸುವ ಭಾನುವೇ ರಾಘವೇಂದ್ರ.
ಅದೇ ಥರ ಅಪ್ಪನು ಆಶೀರ್ವಾದನೂ ಮಾಡಿದನು, ಹೂವಿನ ಪ್ರಸಾದನೂ ಕೊಟ್ಟನು. ತುಂಬ ಸಂತೋಷ ಆಯಿತು. ಈ ಲಾಗು ತುಂಬ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ ಈ ವಿಡಿಯೋ. ಈ ವಿಡಿಯೋನ ನೀವು ಹೊಸದಾಗಿ ನನ್ನ ಈ ಚಾನಲ್ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ.
ಪಂಚಮುಖ ಹನುಮಂತನಿಗೆ ಸಿಂಹಾಸನ ನಿಮ್ಮ ಹೃದಯ, ಅಂತರಂಗದಲ್ಲಿ ಬಂದಿರುವ ಜ್ಞಾನಮೂರ್ತಿ ಅಭಯ.
ಮುಂದಿನ ವಿಡಿಯೋ ಮಾಡೋದಕ್ಕೆ ನನಗೆ ತುಂಬ ಅನುಕೂಲ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ಮುಂದಿನ ವಿಡಿಯೋಲ್ಲಿ ಸಿಗೋವರೆಗೂ thank you.